ಆತ್ಮೀಯ ಬಂಧುಗಳೇ, ಇಂದಿನ ಕಾಲಘಟ್ಟದಲ್ಲಿ ಬರೀ ದೇಶವಷ್ಟೇ ಅಲ್ಲ, ಇಡೀ ವಿಶ್ವವೇ ಬಾಬಾ ಸಾಹೇಬರನ್ನ ವಿಶ್ವ ನಾಯಕ ಅಂತ ಒಪ್ಪಿಕೊಳ್ಳುವಂತಹ ಈ ಕಾಲಘಟ್ಟದಲ್ಲಿ, ಬಾಬಾ ಸಾಹೇಬರನ್ನ ತಲೆ ಮೇಲೆ ಎತ್ತಿಕೊಂಡು ಸಂಭ್ರಮಿಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ, ಜಗತ್ತಿಗೆ ಸಮಾನತೆಯನ್ನ ಸಾರಿ ಹೇಳಿದಂತಹ ವಿಶ್ವ ನಾಯಕ ಬಾಬಾ ಸಾಹೇಬರನ್ನ ಮೆರೆಸುತ್ತಿರುವಂತಹ ಈ ಕಾಲಘಟ್ಟದಲ್ಲಿ ಬಾಬಾ ಸಾಹೇಬರು ಹಾಕಿಕೊಟ್ಟಂತಹ ಸಂವಿಧಾನದ ಭಿಕ್ಷೆಯ ಮುಖಾಂತರ ಸಂಸತ್ತಿನಲ್ಲಿ ಕೂಡುವಂತಹ ಅರ್ಹತೆಯನ್ನ ಪಡೆದಿರುವಂತಹ ಈ ಕುಹುಕಿ, ಅಧಿಕಾರದ ಮದವನ್ನ ಹೆಚ್ಚಿಸಿಕೊಂಡಿರುವಂತಹ ವ್ಯಕ್ತಿ, ಬಾಬಾ ಸಾಹೇಬರ ಮೆಟ್ಟಿಗೂ ಸಮಾನ ಆಗದೇ ಇರುವಂತಹ ವ್ಯಕ್ತಿ ಇವತ್ತು ಸಂಸತ್ತಿನಲ್ಲಿ ಸಂವಿಧಾನ ಪ್ರದತ್ತವಾದ ಅಧಿಕಾರದಲ್ಲಿ ಅನುಭವಿಸುತ್ತಿರುವಂತಹ ಬಾಬಾ ಸಾಹೇಬರ ಭಿಕ್ಷೆಯಲ್ಲಿ ಅನುಭವಿಸುವಂತಹ ವ್ಯಕ್ತಿ ಹೇಳ್ತಾನೆ, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅನ್ನೋದು ಒಂದು ಪ್ಯಾಷನ್ ಆಗಿದೆ. ಹೌದು, ಬಾಬಾ ಸಾಹೇಬರು ನಮ್ಮ ಜೀವ, ನಮ್ಮ ಜೀವನ, ನಮ್ಮ ಅಣುರೇಣು ಕಣಗಳಲ್ಲಿ ಹರಿಯುತ್ತಿರುವ ರಕ್ತದ ಪ್ರತಿಯೊಂದು ಬಿಂದುವಲ್ಲಿ ಬಾಬಾ ಸಾಹೇಬರಿದ್ದಾರೆ. ನಿನಗೆ ನೋವು ಅಂತ ಪ್ರಶ್ನೆ ಮಾಡಕ್ಕೆ ಇಚ್ಛೆಪಡ್ತೇನೆ ಬಂಧುಗಳೇ. ಬಾಬಾ ಸಾಹೇಬರು ಒಂದರಲ್ಲಿ ಭಾರತ ದೇಶದ ಈ ಮಡಿಲಲ್ಲಿ ಹುಟ್ಟಿರ್ತಾ ಇದ್ರೆ ನಮ್ಮೆಲ್ಲರ ಪರಿಸ್ಥಿತಿ ಏನಾಗ್ತಿದ್ರು ಒಂದು ಕ್ಷಣ ತಾವೆಲ್ಲರೂ ಯೋಚನೆ ಮಾಡ್ಕೋಬೇಕಾಗಿದೆ. ನಮ್ಮ ಅಸ್ತಿತ್ವವನ್ನು ಕೆಣಕುವಂತಹ ಪ್ರಯತ್ನ ಮಾಡಿದ್ದಾರೆ, ನಮ್ಮ ಅಸ್ಮಿತೆಗೆ ಪ್ರಶ್ನೆ ಮಾಡಿದ್ದಾರೆ. ಬಾಬಾ ಸಾಹೇಬ್ ಅಂದ್ರೆ ಬರೀ ನಮ್ಮ ದೇವರಲ್ಲ, ನಮ್ಮ ತಂದೆ ಹೌದು, ನಮ್ಮ ತಾಯಿ ಹೌದು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ತಂದೆ ಅಥವಾ ತಾಯಿಗೆ ಅವಹೇಳನ ಮಾಡಿದ್ರೆ ನಾವು ಬಿಡೋದಿಲ್ಲ. ದಲಿತ ಮತ್ತು ಅಹಿಂದ ಅಲ್ಪಸಂಖ್ಯಾತರ ನಮ್ಮ ಹುಲಿಗಳು ಬೇಟೆ ಆಡಕ್ಕೆ ಸನ್ನದ್ಧರಾಗಿದ್ದಾರೆ. ಇನ್ನಾದ್ರೂ ಬಾಯಿ ಮುಚ್ಕೊಂಡಿರಬೇಕಂತ ಎಚ್ಚರಿಕೆ ಈ ವೇದಿಕೆ ಮುಖಾಂತರ ಕೊಡಕ್ಕೆ ಇಚ್ಛೆ ಪಡ್ತೇನೆ. ಏನಂತ ತಿಳ್ಕೊಂಡಿದ್ದಾರೆ? ಈ ಭಾರತ ನಮ್ಮದು, ಈ ಭೂಮಿಯ ಮೂಲ ನಿವಾಸಿಗಳು ನಾವು, ದಲಿತರು, ಅಲ್ಪಸಂಖ್ಯಾತ, ಹಿಂದುಳಿದರು, ನಾವು ಹುಟ್ಟಿ ಬೆಳೆದು ನಾವು ಕಟ್ಟಿದಂತಹ ದೇಶ ಇದು. ನಿಮಗೆ ಭಿಕ್ಷೆ ಕೊಟ್ಟಿದ್ದೇವೆ, ಆ ಭಿಕ್ಷೆಯಲ್ಲಿ ನೀವು ಅಧಿಕಾರ ನಡೆಸ್ತಾ ಇದ್ದೀರಿ. ಭಿಕ್ಷೆಯನ್ನು ಕಸ್ಕೊಳ್ಳೋದು ದೊಡ್ಡ ಮಾತಲ್ಲ, ಆದ್ರೆ ಬಾಬಾ ಸಾಹೇಬ್ ಕೊಟ್ಟಂತಹ ಸಂವಿಧಾನಕ್ಕೆ ಗೌರವ ಕೊಟ್ಟು ನಡೆದುಕೊಳ್ಳಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಇನ್ನು ಮೇಲಾದ್ರೂ ಸನ್ಮಾನ್ಯ ಪ್ರಧಾನಿಗಳಿಗೆ ಭಾರತ ಸಂವಿಧಾನ ಮೇಲೆ ಕಿಂಚಿತ್ತಾದ್ರೂ ಗೌರವ ಇದ್ದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ಅವ್ರಿಗೆ ಭಕ್ತಿ ಶ್ರದ್ಧೆ ಇದ್ದರೆ, ದೊಡ್ಡ ದೊಡ್ಡಾಗಿ ಮಾತಾಡ್ತೀರ ನಿಮ್ಮ ಭಾಷಣಗಳಲ್ಲಿ.
ಸಂವಿಧಾನ ಪ್ರತಿಗೆ ನೀವು ನಮಸ್ಕಾರ ಮಾಡಿ ನಿಮ್ಮ ಕಾರ್ಯಕ್ರಮ ಶುರು ಮಾಡ್ತಿರಲ್ಲ, ಅದು ನಿಜವಾಗಿದ್ದರೆ, ನಿಮ್ಮ ಮನದಲ್ಲಿ ನಿಮ್ಮ ಹೃದಯದ ನಿಜವಾಗಿ ನೀವು ಭಕ್ತಿ ಶ್ರದ್ಧೆಯನ್ನು ತೋರಿಸ್ತಾ ಇದ್ರೆ, ತಕ್ಷಣ ಈ ಕುಹುಕವಾಗಿ ಮಾತಾಡಿದಂತಹ ಅವಹೇಳನಕರಮಾದಂತಹ ಈ ವ್ಯಕ್ತಿಯ ರಾಜೀನಾಮೆ ತಾವು ಪಡೆದುಕೋಬೇಕು. ಆವಾಗ ನಿಮ್ಮ ನಿಜವಾದ ನೈಜವಾದ ಅಂಬೇಡ್ಕರ್ ಭಕ್ತನ ನಾವು ಒಪ್ಕೊಳ್ತೇವೆ. ಇಲ್ಲಿದ್ರೆ ನೀವು ಮಾಡುವ ಪ್ರತಿಯೊಂದು ಭಾಷಣ ಢೋಂಗಿ ಆಗ್ತದೆ, ನಾಟಕವಾಗ್ತದೆ. ಇನ್ನು ಮೇಲೆ ನಮ್ಮ ದಲಿತ ಅಹಿಂದ ಹಿಂದುಳಿದ ಸಿಂಹಗಳು ಸುಮ್ಮನೆ ಕೂಡೋದಿಲ್ಲ. ಇನ್ನಾದ್ರೂ ಎಚ್ಚರಿಕೆ ನೀರು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಬನ್ನಿ ಬಂಧುಗಳೇ, ನಮ್ಮ ದೇವರು, ನಮ್ಮ ತಂದೆ ತಾಯಿ, ಸರ್ವಸ್ವವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಯಾರಾದರೂ ಕುನ್ನಿಗಳು, ಬರೀ ಈ ವ್ಯಕ್ತಿ ಅಲ್ಲ, ಯಾರಾದರೂ ಕುನ್ನಿಗಳು ಕುಹಕರು ಮಾತ್ರ ಅಟ್ಟಾಡಿಸಿ ಹೊಡೆ ಕೂಡ ತಯಾರಾಗಬೇಕಂತ ನಾನು ಕರೆ ಕೊಡ್ತೇನೆ. ಸಮಯ ಬಹಳ ಆಗಿದೆ, ಇನ್ನಷ್ಟು ನಾಯಕರು ಮಾತಾಡಬೇಕಾಗಿದೆ. ಅವಕಾಶ ಅಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಭೀಮ ನಮಸ್ಕಾರ ಸಲ್ಲಿಸ್ತಾ ಮತ್ತೊಂದು ಹೋರಾಟಕ್ಕೆ ಸಿದ್ಧರಾಗಿರಿ. ನಮ್ಮ ಹಕ್ಕುಗಳನ್ನ ಉಳಿಸ್ಕೊಳ್ಳೋಕೆ ಸಿದ್ಧರಾಗಿರಿ. ಇಲ್ಲದಿದ್ದರೆ ಸ್ವಾತಂತ್ರ್ಯ ಏನೋ 1947 ಆಗಸ್ಟ್ 14ರ ರಾತ್ರಿ ಸಿಕ್ತು. ನಿಜವಾದ ಸ್ವಾತಂತ್ರ್ಯ ಸಿಕ್ಕಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ ಸಂವಿಧಾನ ಕರಡದ ಈ ದೇಶಕ್ಕೆ ಕೊಟ್ಟರು, ಆವಾಗ ನಮಗ್ ನಿಮ್ಗೆಲ್ಲ ಸ್ವಾತಂತ್ರ್ಯ ಸಿಕ್ಕಿದ್ದು. ಅಲ್ಲಿವರೆಗೂ ನಾವು ಗುಲಾಮರಾಗಿದ್ದೀರ, ಮರಿಬೇಡ್ರಿ. ಬಾಬಾ ಸಾಹೇಬರ ಪ್ರತಿ ನಮ್ಮ ಶ್ರದ್ಧೆ ಭಕ್ತಿ ನಿಜವಾಗಿದ್ರೆ ಹೋರಾಟವನ್ನ ಮುಂದುವರಿಸೋಣ. ರಕ್ತ ಕ್ರಾಂತಿಯಾದರೂ ಬೀಳಲಾರೆವು, ಬಾಬಾ ಸಾಹೇಬ್ ಅವಮಾನ ಸಹಿಸಲಾರೆವು, ಸಹಿಸಲಾರೆವು. ಧನ್ಯವಾದ ಬಂಧುಗಳೇ. ಯಾವಾಗಲೂ ನಮ್ಮ ದೇಶದ ಈ ಸಂವಿಧಾನ ಸಂರಕ್ಷಣೆಗೋಸ್ಕರವಾಗಿ, ಅದರ ಪಿತಾಮಹ ಬಾಬಾ ಸಾಹೇಬರ ಗೌರವಕ್ಕೋಸ್ಕರವಾಗಿ ನಾವು ಸನ್ನದ್ಧರಾಗೋಣ ಅಂತ ಹೇಳ್ತಾ, ಅವಕಾಶ ನೀಡಿದಂತಹ ಪ್ರತಿಯೊಬ್ಬ ನಾಯಕರಿಗೆ ವಂದಿಸಿ, ಅಭಿನಂದಿಸಿ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ಮಾತುಗಳು. ಜೈ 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 ಭೀಮ್, ಜೈ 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 ಭೀಮ್. ಧನ್ಯವಾದಗಳು.